ಶಾಸಕ ಡಾ.ಎಂ ಸಿ ಸುಧಾಕರ್ ಅವರಿಗೆ ಮಂತ್ರಿ ಮಾಡಲು ಒತ್ತಾಯ. ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಕಚೇರಿಯಲ್ಲಿ ಕಾರ್ಯಕರ್ತರಿಂದ ಒತ್ತಾಯ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ನೂತನವಾಗಿ ಆಯ್ಕೆಯಾಗಿರುವ ಶಾಸಕ ಡಾ.ಎಂ ಸಿ ಸುಧಾಕರ್ ಅವರಿಗೆ ಮಂತ್ರಿ ಮಾಡಬೇಕೆಂದು ಒತ್ತಾಯಿಸಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕಾಂಗ್ರೆಸ್ ಭವನದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪತ್ರಿಕಾಗೋಷ್ಠಿ ನಡೆಸಿ ಒತ್ತಾಯಿಸಿದರು. ಇಪ್ಪತ್ತೊಂಬತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳಿಂದ ಗೆದ್ದಿರುವ ಶಾಸಕ ಡಾ.ಎಂ ಸಿ ಸುಧಾಕರ್ ಅವರು ಅಭಿವೃದ್ಧಿ ಹರಿಕಾರರಾಗಿದ್ದು, ಇವರಿಗೆ ಮಂತ್ರಿ ಸ್ಥಾನ ನೀಡಿದರೆ ಇನ್ನು ಹೆಚ್ಚಿನ ಉತ್ತಮ ಕೆಲಸಗಳು ಆಗ್ತದೆ ಎಂದು ಹೇಳಿದರು.
ಎರಡು ಮತಗಳ ಅಂತರದಲ್ಲಿ ತಾಲೂಕು ಮತ್ತು ಜಿಲ್ಲೆಯ ಜನತೆ ಆಶೀರ್ವಾದ ಇದೆ. ಇವತ್ತು ಸುಧಾಕರ್ ರೆಡ್ಡಿ ಅವರ ಕುಟುಂಬ, ಚೌಡರೆಡ್ಡಿ ಅವರ ಕುಟುಂಬ ಮತ್ತು ಆಂಜನೇಯ ರೆಡ್ಡಿ ಅವರ ಕುಟುಂಬ ಸುಮಾರು ಅರವತ್ತು ವರ್ಷಗಳಿಂದ ಈ ಎರಡು ಜಿಲ್ಲೆ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿರತಕ್ಕಂಥ ಕುಟುಂಬ. ಇವತ್ತು ಚೌಡರೆಡ್ಡಿ ಅವರ ಕಾಲದಲ್ಲಿ ಇವತ್ತು ಸುಧಾಕರ್ ರೆಡ್ಡಿ ಅವರು ಇಪ್ಪತ್ತೊಂಬತ್ತು ಸಾವಿರ ಅಂತರದಿಂದ ಇವತ್ತು ಗೆದ್ದಿದ್ದಾರೆ. ಇವತ್ತು ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಅನೇಕ ಜಲವಂತ ಸಮಸ್ಯೆಗಳು, ಅನೇಕ ಸಮಸ್ಯೆಗಳು ಈ ಒಂದು ಎರಡು ಜಿಲ್ಲೆಗಳಲ್ಲಿ ಇದೆ. ಆದ್ರಿಂದ ಈ ಎರಡು ಸ ಎಲ್ಲ ಸಮಸ್ಯೆಗಳನ್ನ ಹೋಗಲಾಡಿಸ್ಬೇಕಾದ್ರೆ ಈ ಒಂದು ಎರಡು ಜಿಲ್ಲೆಗಳಿಗೆ ಸಮರ್ಥ ವ್ಯಕ್ತಿ, ಎಲ್ಲಾ ರೀತಿಯಲ್ಲಿ ಒಂದು ಶಕ್ತಿಯನ್ನು ಹೊಂದಿರತಕ್ಕಂಥವರು ಮತ್ತು ಪ್ರಾಮಾಣಿಕ ಮತ್ತು ಭ್ರಷ್ಟಾಚಾರ ರಹಿ ಇಲ್ಲದೆ ಇರತಕ್ಕಂಥ ವ್ಯಕ್ತಿ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು, ಚಿಂತಾಮಣಿ ಶಾಸಕರು. ಅವರನ್ನ ಈ ಒಂದು ಜಿಲ್ಲೆಗೆ ಏನೋ ಒಂದು ಕ್ಯಾಬಿನೆಟ್ ದರ್ಜೆ ಸಚಿವರನ್ನಾಗಿ ಮಾಡಬೇಕಂತ ಒಂದು ದೃಷ್ಟಿಯನ್ನು ಇಟ್ಕೊಂಡು ಇವತ್ತೆಲ್ಲ ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಗೌರಿಬಿದನೂರು, ಬಾಗೇಪಲ್ಲಿ ಎಲ್ಲ ಮುಖಂಡರು ಇವತ್ತು ಇಲ್ಲಿ ಚಿಕ್ಕಬಳ್ಳಾಪುರ ಮುಖಂಡರು, ಅಧ್ಯಕ್ಷರುಗಳು ಎಲ್ಲ ಇವತ್ತು ಸೇರಿ ನಾವು ಸರ್ಕಾರ ನಮ್ಮ ಏನು ಎ I C Surjewala ಅವರಿಗೆ ಮತ್ತು ಸಿದ್ದರಾಮಯ್ಯನವರಿಗೆ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ಈ ಸಭೆಯ ಮುಖಾಂತರ, ಈ ಪತ್ರಕರ್ತರ ಸಂಘ ಇದರ ಮುಖಾಂತರ ನಾನು ಇವತ್ತು ಒತ್ತಾಯ ಮಾಡ್ತಾ ಇದ್ದೀನಿ. ಚಿಂತಾಮಣಿ ತಾಲೂಕಿನ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಕ್ಯಾಬಿನೆಟ್ ದರ್ಜೆ ಸಚಿವ ಸ್ಥಾನವನ್ನು ನೀಡಬೇಕು ಮತ್ತು ಈ ಒಂದು ಜಿಲ್ಲೆಗೆ ಉಸ್ತುವಾರಿ ಸಚಿವರನ್ನಾಗಿ ಅವರನ್ನು ನೇಮಕ ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ನಾನು ಎಲ್ಲ ನಮ್ಮ ರಾಜ್ಯದ ಮುಖಂಡರಲ್ಲಿ ನಾನು ಮನವಿಯನ್ನ ಮಾಡಿಕೊಡ್ತಾ ಇದ್ದೀನಿ. ಮುಂದಿನ ಒಂದು ಸಚಿವರು ಈ ಎರಡು ಜಿಲ್ಲೆಗಳಿಗೆ ಆದ್ರೆ ಏನೇನು ಕೆಲಸ ಮಾಡಬೇಕು, ಏನೇನು ಸಮಸ್ಯೆಗಳು ಇದೆ ಅಂತಕ್ಕಂಥ ಕೆಲವು ವಿಚಾರಗಳನ್ನ ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಇಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎರಡು ಜಿಲ್ಲೆಗಳಲ್ಲಿ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ಅನೇಕ ನೀರಾವರಿ ಸಮಸ್ಯೆಗಳಿದೆ. ಈ ಎರಡು ಜಿಲ್ಲೆಗಳಲ್ಲಿ ಕೈಗಾರಿಕೆಗಳಿಲ್ಲ. ಈ ಎರಡು ಜಿಲ್ಲೆಗಳಲ್ಲಿ ಹೈನುಗಾರಿಕೆ ನಂಬಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ರೈತರು ಇವತ್ತು ಹೇರಳವಾಗಿ ಹೂ ಮಾರ್ತಾರೆ, ಹೂ ಬೆಳೀತಾರೆ, ದ್ರಾಕ್ಷಿ ಇದೆ, ರೇಷ್ಮೆ ಇದೆ, ಇನ್ನು ಅನೇಕ ತರಕಾರಿ ಬೆಳೆಗಳನ್ನು ಬೆಳೆದು ಅವರು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಈ ಒಂದು ಭಾಗದಿಂದ ತರಕಾರಿ ಬೆಳೆಗಳನ್ನು ಇಲ್ಲಿಂದ ಕಳಿಸ್ತಾ ಇದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಅವರಿಗೆ ಬೆಲೆ ಸಿಗೋದಿಲ್ಲ. ಇಂಥ ಒಂದು ಕಠಿಣ ಪರಿಸ್ಥಿತಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದೆ. ಅದೇ ರೀತಿ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ತಾವು ನೋಡಿರಬಹುದು, ಅಲ್ಲಿ ಹೇರಳವಾಗಿ ಟಮಾಟೊ ಮತ್ತು ಮಾವಿನ ಹಣ್ಣು ಹೇರಳವಾಗಿ ಬೆಳೀತಾ ಇದ್ದಾರೆ. ಅಲ್ಲಿ ಟಮಾಟೊ ಇಡೀ ದೇಶಕ್ಕೆ ಅಲ್ಲಿಂದ ರಫ ರಫ ರಫ್ತ ರಫ್ತು ಆಗ್ತಾ ಇದೆ ರಫ್ತಾಗ್ತಾ ಇದೆ. ಅದೇ ರೀತಿ ಅಲ್ಲಿ ಹೇರಳವಾಗಿ ಏನು ಮಾವಿನ ಹಣ್ಣು ಬೆಳೀತಾ ಇದ್ದಾರೆ. ಶ್ರೀನಿವಾಸಪುರ ತಾಲೂಕು ಇವತ್ತು ಇಡೀ ಪ್ರಪಂಚಕ್ಕೆ ಅಲ್ಲಿಂದ ಮಾವಿನ ಹಣ್ಣು ಸಪ್ಲೈ ಮಾಡ್ತಾ ಇದ್ವಿ. ಅಲ್ಲೂ ಸಹ ರೈತರಿಗೆ ಹೆಚ್ಚಿನ ರೀತಿಯಲ್ಲಿ ಏನು ಬೆಲೆ ಸಿಗದೆ ಕಂಗಾಲಾಗ್ತಾ ಇದ್ದಾರೆ. ಹಾಗೆ ಎರಡು ಜಿಲ್ಲೆಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜಲವಂತ ಸಮಸ್ಯೆಗಳು. ಇವತ್ತು ನೀರಾವರಿ ವಿಚಾರದಲ್ಲಿ ತಗೊಳ್ಳಿ, ಇವತ್ತು ಎತ್ತಿನಹೊಳೆ ಯೋಜನೆ ಸುಮಾರು ಹನ್ನೆರಡು ವರ್ಷ ಆಯಿತು, ಆದರೂ ಆ ಒಂದು ಯೋಜನೆ ಪೂರ್ಣಗೊಂಡಿಲ್ಲ. ಆ ಯೋಜನೆಯನ್ನು ಪೂರ್ಣಗೊಳಿಸಬೇಕಾದ್ರೆ ಈ ಒಂದು ಎರಡು ಜಿಲ್ಲೆಗಳಿಗೆ ಕುಡಿಯುವ ನೀರಿನ ಯೋಜನೆ ಆದ ಎತ್ತಿನಹೊಳೆ ಯೋಜನೆ ಈ ಜಿಲ್ಲೆಗೆ ಬ ಬರಬೇಕಾದ್ರೆ ಸಮರ್ಥ ವ್ಯಕ್ತಿಯಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅವರಿಗೆ ಒಂದು ಕ್ಯಾಬಿನೆಟ್ ದರ್ಜೆ ಸಚಿವರನ್ನಾಗಿ ಮಾಡಿ ಈ ಭಾಗಕ್ಕೆ ಎತ್ತಿನಹೊಳೆ ಕುಡಿಯುವ ನೀರಿನ ಯೋಜನೆಯನ್ನ ಅನುಷ್ಠಾನ ಮಾಡಬೇಕಾದ್ರೆ ಸಮರ್ಥ ವ್ಯಕ್ತಿ ಸುಧಾಕರ್ ರೆಡ್ಡಿ. ಆದ್ರಿಂದ ನಾನು ಸರ್ಕಾರದ ಮೇಲೆ, ನಮ್ಮ ಜನಪ್ರತಿನಿಧಿಗಳ ಮೇಲೆ ಒತ್ತಾಯ ಮಾಡ್ತಾ ಇದ್ದೇನೆ, ಅವರಿಗೆ ಸಚಿವ ಸ್ಥಾನವನ್ನು ನೀಡಬೇಕಂತ. ಅದೇ ರೀತಿ ಮತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಇವತ್ತು ಕೆ ಸಿ ವ್ಯಾಲಿ ಮತ್ತು ಎಚ್ ಎನ್ ವ್ಯಾಲಿ ನೀರು ಇನ್ನ ಕೆಲವು ಹಳ್ಳಿಗಳ ಕೆಲವು ಕೆರೆಗಳಿಗೆ ಇನ್ನೂ ತುಂಬಿಸಿಲ್ಲ. ಆ ಒಂದು ಕೆ ಸಿ ವ್ಯಾಲಿ ಮತ್ತು ಎಚ್ ಎನ್ ವ್ಯಾಲಿ ಎಲ್ಲ ಕೆರೆಗಳು ತುಂಬಿಸಬೇಕಾದ್ರೆ ಮತ್ತು ಏನು ನಮ್ಮ ಒಂದು ವಿಜ್ಞಾನಿಗಳ ವರದಿ ಪ್ರಕಾರ, ಏನು ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಇವತ್ತು ಆ ಒಂದು ಕೆ ಸಿ ವ್ಯಾಲಿ ಮತ್ತು ಎಚ್ ಎನ್ ವ್ಯಾಲಿ ನೀರನ್ನು ಮೂರನೇ ಹಂತದಲ್ಲಿ ಶುದ್ಧೀಕರಣ ಮಾಡಿ ಈ ಎರಡು ಜಿಲ್ಲೆಗಳಿಗೆ ಕೊಡಬೇಕಾದಂಥ ಒಂದು ಒಂದು ಕೆಲಸನ ಪೆಂಡಿಂಗ್ ಇದೆ. ಅದನ್ನು ಸಹ ಪೂರ್ಣಗೊಳಿಸಬೇಕಾದ್ರೆ ನಮ್ಮ ಚಿಂತಾಮಣಿ ತಾಲೂಕಿನ ನೆಚ್ಚಿನ ಶಾಸಕರಾದ ಸುಧಾಕರ್ ರೆಡ್ಡಿ ಅವರು ಈ ಒಂದು ಜಿಲ್ಲೆಗೆ ಏನು ಸಚಿವರಾಗಬೇಕು, ಅವ್ರ ಕ್ಯಾಬಿನೆಟ್ ದರ್ಜೆ ಒಂದು ಸಚಿವ ಸ್ಥಾನವನ್ನು ನೀಡಬೇಕಂತ ಈ ಎಲ್ಲ ಸಮಸ್ಯೆಗಳನ್ನ ನಿಭಾಯಿಸಬೇಕಾದ್ರೆ ಇಲ್ಲಿ ಏನು ಅನೇಕ ಸಮಸ್ಯೆಗಳಿದೆ.